Nanjanagudu ತಾಲೂಕಿನ ಬದನವಾಳು, ಹೆಡತಲೆ, ದೇವನೂರು ಗ್ರಾಮ ಪಂಚಾಯಿತಿಗಳಲ್ಲಿ ಪಿಡಿಒಗಳು ತೆರಿಗೆ ಸಂಗ್ರಹದಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಸಿದ್ದಾರೆ ಎಂದು ಆರೋಪಿಸಿ ಅಂಬೇಡ್ಕರ್ ಸೇನೆ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಪಿಡಿಒ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಇಂದು ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಹಾಗೂ ತಾಲೂಕು ಅಧ್ಯಕ್ಷ, ಪದಾಧಿಕಾರಿಗಳು ಸೇರಿ ವಿವಿಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ನಾಗೇಂದ್ರ ಬಸವಟ್ಟಿಗೆ ಮಾತನಾಡಿ, ಜನರ ತೆರಿಗೆ ಹಣವನ್ನು ಈ ರೀತಿ ಅಕ್ರಮ ಎಸಗಿರುವುದು ಖಂಡನೀಯ. ಇದರ ವಿರುದ್ಧ ಸೂಕ್ತ ತನಿಖೆ ಕ್ರಮ ಕೈಗೊಳ್ಳಬೇಕು. ಬದನವಾಳು ಗ್ರಾಮ ಪಂಚಾಯಿತಿಯಲ್ಲಿ ಕಾಂಕ್ರೀಟ್ ಪ್ರಾಡಕ್ಟ್ ಕಂಪನಿಯ ಮಾಲೀಕರು ನಿಯಮಾನುಸಾರ ಪರವಾನಗಿ ಪಡೆಯದೆ ಉದ್ಯಮ ನಡೆಸುತ್ತಿದ್ದಾರೆ. ಪಂಚಾಯಿತಿಗೆ ಪಾವತಿಸಬೇಕಾದ ತೆರಿಗೆ ಹಣ ಪಾವತಿಸದೆ ಸರ್ಕಾರಕ್ಕೆ ದ್ರೋಹ ಎಸಗಿದ್ದಾರೆ. ಕೇವಲ ಬದನವಾಳು ಮಾತ್ರವಲ್ಲದೆ ಹೆಡತಲೆ, ದೇವನೂರು ಸೇರಿ ಹಲವು ಗ್ರಾಮಗಳಲ್ಲಿ ಇದೇ ರೀತಿ ಅಕ್ರಮ ನಡೆಯುತ್ತಿದೆ. ಇಲ್ಲಿನ ಕೈಗಾರಿಕೆಗಳು ಮತ್ತು ಕಂಪನಿಗಳು ಪಿಡಿಒಗಳ ಜೊತೆ ಶಾಮೀಲಾಗಿ ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಅಂಬೇಡ್ಕರ್ ಸೇನೆ ತಾಲೂಕು ಅಧ್ಯಕ್ಷ ಹನುಮಪುರ ಮಹದೇವಕುಮಾರ್, ನಗರ ಗೌರವಾಧ್ಯಕ್ಷ ಶ್ರೀರಾಂಪುರ ಮಹದೇವ್, ಜಿಲ್ಲಾ ಸಂಚಾಲಕ ಬೊಕ್ಕಳ್ಳಿ ಮಹದೇವಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತೆರಿಗೆನ ಇವರು ಕಾಟಾಚಾರಕ್ಕೆ ಇವರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ವರ್ಷಕ್ಕೆ 12,000 ರೂಪಾಯಿನಾಗೆ 2 ವರ್ಷಕ್ಕೆ 24,000 ರೂಪಾಯಿ ತೆರಿಗೆ ಕಟ್ಟಿಸ್ಕೋತಾರೆ. ಜೊತೆಗೆ ನಾವು ಕೊಟ್ಟ ದೂರಿನ ಮೇಲೆ 24-25ಕ್ಕೆ ಒಂದು ವರ್ಷಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಆ ಹಿಂದೆ ಏನು 2 ವರ್ಷ ಇದೆ, ಆ 2 ವರ್ಷದ ಇವರು ರಿನ್ಯೂವಲ್ದು ಏನು ಹಣ ಕಟ್ಸ್ಕೋಬೇಕು, ಕಟ್ಸ್ಕೊಂಡಿಲ್ಲ. ಚದರಡಿನಲ್ಲಿ ತೆರಿಗೆ ತಗೋಬೇಕು, ತಕತಾ ಇಲ್ಲ. ಇವ್ರ ಮೇಲ್ನೋಟಕ್ಕೆ ಆ ಖಾಸಗಿ ಉದ್ಯಮಗಳ ಜೊತೆಗೆ ಸಾಮೀಲಾಗಿದ್ದಾರೆ. ಲಕ್ಷಾಂತರ ರೂಪಾಯಿ ತೆರಿಗೆ ವಂಚನೆ ಮಾಡಿದ್ದಾರೆ. ಈ ವಿಚಾರವಾಗಿ ನಾವು ದೂರು ಕೊಡ್ತೇವೆ. ದೂರು ಕೊಟ್ಟರು ಕೂಡ ಈ ಕಾರ್ಯನಿರ್ವಾಹಕ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ಕೈಗೊಳ್ಳೋದಿಲ್ಲ. ಜೊತೆಗೆ ಅಲ್ಲಿ ಆ ವ್ಯಾಪ್ತಿನಲ್ಲಿ ಗುಡಿ ಕೈಗಾರಿಕೆಗಳು ಯಥೇಚ್ಛವಾಗಿ ನಡೀತಾ ಇದೆ. ಈ ಕೆಂಪು ಮಣ್ಣಿನ ಇಟ್ಟಿಗೆ ತಯಾರಿಕಾ ಘಟಕಗಳು ಅವು ಸುಮಾರು 15-20 ವರ್ಷದಿಂದ ನಡೀತಾ ಇದೆ. 1 ರೂಪಾಯಿ ತೆರಿಗೆ ಕಟ್ಸ್ಕೊಂಡಿಲ್ಲ ಅವ್ರ ಕೆಲವರು. ಎಲ್ಲ ಸಾಮೀಲಾಗಿ ಗ್ರಾಮ ಪಂಚಾಯತಿ ಗ್ರಾಮದಲ್ಲಿ ಇರ್ತಕ್ಕಂಥ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡಿದವರು ಇವ್ರು ಅಭಿವೃದ್ಧಿ ಆಯ್ತಾ ಇದಾರೆ. ಇವ್ರ ಜೋಬ್ಗೆ ಜೋಬ್ ತುಂಬಿಸ್ಕೊಂಡು ಹೋಗಿ ಮನೆಗಳು ಒಂದ್ರ ಮೇಲೆ ಒಂದು, ಎರಡು ಎರಡು ಮನೆಗಳು, ಮೂರು ಮನೆಗಳು ಕಟ್ತಾ ಇದ್ದಾರೆ. ಇವ್ರು ಅಭಿವೃದ್ಧಿ ಆಯ್ತಾ ಇದಾರೆ. ಆದ್ರೆ ಜನ ವಾಸ ಮಾಡ್ತಕ್ಕಂಥ ಜನಕ್ಕೆ ಅನುಕೂಲ ಏನೂ ಮಾಡ್ತಾ ಇಲ್ಲ. ಇವರು ತೆರಿಗೆ ಬಂದ್ರೆ ತಾನೇ ಹಳ್ಳಿಗಳಲ್ಲಿ ಅಭಿವೃದ್ಧಿ ಆಗೋದು. ಒಬ್ಬ ಉನ್ನತವಾದ ವಿದ್ಯಾಭ್ಯಾಸ ಮಾಡಬೇಕಾದಂಥ ಒಬ್ಬ ಸ್ಟೂಡೆಂಟ್ಗೆ ಸಹಾಯಧನ ಕೊಡ್ಬೋದು. ಮತ್ತೆ ಆರೋಗ್ಯ ಏನಾದ್ರು ಸಮಸ್ಯೆ ಇತ್ತು ಅಂತಂದ್ರೆ ಒಂದಷ್ಟು ಅವ್ರಿಗೆ ಆರೋಗ್ಯಕ್ಕೋಸ್ಕರ ಒಂದಷ್ಟು ಹಣ ಕೊಡ್ಬೋದು. ಇವರೇ ತೆರಿಗೆ ವಂಚನೆ ಮಾಡಿ ಎಲ್ಲಾನು ಇವರು ನುಂಗ್ಕೊತಾ ಇದ್ರೆ ಹೆಂಗ್ ಅಭಿವೃದ್ಧಿ ಆಗುತ್ತೆ? ಈ ವಿಚಾರವಾಗಿ ನಾವು ಇವತ್ತಿನ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮತ್ತೆ ಜೊತೆಲಿ ಎಡತಲೆ ಗ್ರಾಮ ಪಂಚಾಯತಿನಲ್ಲಿ ಕೋಟ್ಯಾಂತರ ರೂಪಾಯಿ 4-5 ವರ್ಷದಿಂದ ನರೇಗಾ ಹಣ ದುರ್ಬಳಕೆ ಆಗಿದೆ. ಮಾಡದ ಕಾಮಗಾರಿಗಳನ್ನೇ ಮಾಡೋದು, ಅಲ್ಲಿಗೆ ಬಿಲ್ ಮಾಡೋದು. ಈ ಕಡೆಯಿಂದ ಒಂದು ಅಂದಾಜು ಪಟ್ಟಿ ಆದ್ರೆ ಆ ಕಡೆಯಿಂದ ಒಂದು ಅಂದಾಜು ಪಟ್ಟಿ, ಎರಡೂ ಕಡೆ ಮಾಡಿ ಮಾಡಿ ಬಿಲ್ಲು. ಜಮೀನು ವ್ಯವಸಾಯ ಮಾಡದೆ ಬೀಳ್ ಬಿದ್ದ ಜಮೀನುಗಳಿಗೆಲ್ಲ ಇವರು ಕೃಷಿ ಹೊಂಡ ಕೊಟ್ಟಿರ್ತಕ್ಕಂಥದ್ದು. ಅನುಕೂಲ ಆಗೋ ರೀತಿಲ್ಲ ಆದ್ರೆ ಮಾಡಿ, ನಾವು ಬೇಡ ಅನ್ನೋದಿಲ್ಲ. ಆದ್ರೆ ಇಲ್ಲಿ ಅನಾನುಕೂಲ ಆಗಿರ್ತಕ್ಕಂಥ ತಮಗೆ ಕಾಮಗಾರಿಗಳನ್ನ ಮಾಡಿ ಕೋಟ್ಯಾಂತರ ರೂಪಾಯಿ ಇವರು ಲೂಟಿ ಮಾಡಿದ್ದಾರೆ.
ಕೆಲಸ ಮಾಡತಕ್ಕಂಥ ಕಾರ್ಮಿಕರಿಗೆಲ್ಲ ಹಣ ಹಾಕಿ ಅವ್ರಿಗೆ ಅಷ್ಟು ಇಷ್ಟು ಕಮಿಷನ್ ಕೊಟ್ಬಿಟ್ಟು ಇವರು ಹಣ ಪಡ್ಕೊತಾ ಇದ್ದಾರೆ ಅವ್ರ ಜನಗಳ ಹತ್ರ. ಆದ್ರಿಂದ ಈ ದಿವಸ ನಾವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬಂದು ಮನವಿ ತಕೊಂಡು, ಜೊತೆಗೆ ಅವರ ಜಿಲ್ಲಾ ಪಂಚಾಯತಿ ಕಚೇರಿ ವತಿಯಿಂದ ಸೂಕ್ತವಾದ ಒಂದು ತಂಡವನ್ನು ರಚನೆ ಮಾಡಿ ತನಿಖೆ ಮಾಡಿಸಿ ಈ ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಿ, ಜೊತೆಗೆ ಆ ಖಾಸಗಿ ಉದ್ಯಮಗಳು ಏನು ಎಷ್ಟು ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿರೋದ ದಂಡ ಸಹಿತವಾಗಿ ಆ ತೆರಿಗೆಯನ್ನು ಭರಿಸ್ಕೋಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಇನ್ನೊಂದು ವಾರದಲ್ಲಿ ಈ ಕ್ರಮ ಕೈಗೊಳ್ತಾರೆ ನಾವು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಹೋರಾಟವನ್ನು ರಾಜ್ಯ ಮಟ್ಟಕ್ಕೂ ಕೂಡ ತಗೋಬೇಕಾಯ್ತು. ನಮ್ಮ ಪಿ ಮೂರ್ತಿ ಅವರ ನೇತೃತ್ವದಲ್ಲಿ, ರಾಜ್ಯಾಧ್ಯಕ್ಷರಾದಂಥ ನಮ್ಮ ಪಿ ಮೂರ್ತಿ ಅವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲೂ ಕೂಡ ಈ ಒಂದು ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನನ್ನ ಹೆಸರು ನಾಗೇಂದ್ರ ಬಸವಟ್ಟಿಗೆ, ಜಿಲ್ಲಾಧ್ಯಕ್ಷರು.